ಸಖತ್ ನಗಬೇಕು. ನಿಮಗೋಸ್ಕರ ನನ್ನ ಒಂದು ಸಿಗ್ನೇಚರ್ ನಗು ಇದೆ, ತೋರಿಸ್ಲಾ? ಇದು ನನ್ನ ಸಿಗ್ನೇಚರ್ ಡೈಲಾಗು, ನಗು. ನೀವೆಲ್ಲರೂ ಕೂಡ ತುಂಬ ಖುಷಿಯಾಗಿರ್ತೀರ. ಕೊನೆಯದಾಗಿ ನಮ್ಮ ಮಿಸಸ್ ತೋರಿಸ್ಬಿಡ್ತೀನಿ. ಫೋನು ಸ್ವಿಚ್ ಆಫ್ ಆಗ್ತಾಯಿದೆ, ಹಳ್ಳಿ ಕರೆಂಟ್ ಇಲ್ಲ, ಆದ್ರಿಂದ ಸಾರಿ. ಆದಷ್ಟು ಬೇಗ ಲೈವ್ ಮುಗಿಸ್ತಾ ಇದ್ದೀನಿ. ಬಮ್ಮ ಬಮ್ಮ, ಬೇಗ ಬೇಗ ಬಾಮ್ಮ, ಈ ಕಡೆ ಈ ಕಡೆ ಈ ಕಡೆ, ಹಾಂ ಈ ಕಡೆ ಈ ಕಡೆ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಹಾಂ ಈ ಕಡೆ, ಹಾಂ ಈ ಕಡೆ ಈ ಕಡೆ ಬಾ, ಈ ಕಡೆ ಬಾ. ಅವಳಿಗೆ ಓಡಾಡಿಸ್ಬೇಕು, ಯಾಕಂದರೆ ಮೇಕಪ್ ಅಳಿಸೋಗ್ಬಿಡುತ್ತೆ. ಹಾಂ ಹಾಂ She's my wife, she's my wife Gajagauri ಅಂತ. ಸಾರಿ, ಲೈಟು ಎತ್ತ ಮಂಗೆ ಒಂಚೂರು ಮೇಲೆ ಕೊಡಿ, ಕರೆಕ್ಟಾಗಿ ಲೈಟ್ ಬೀಳ್ತಾ ಇಲ್ಲ. ಹ್ಞೂ ಕರೆಕ್ಟಾಗಿ ನೋಡ್ಕೊಳ್ರಪ್ಪ. She is my wife, ಇಟ್ಕೊಳ್ಳಮ್ಮಂಗೆ. ಹ್ಞೂ ಸ್ವಲ್ಪ ಕರೆಂಟ್ ಪ್ರಾಬ್ಲಮ್ ಇದೆ. She is my wife Pushpalatha ಅಂತ. ಸೊ ಒಂದು ನಿಮಿಷ ಒಂದು ನಿಮಿಷ. ಸುಜಾತ, ಕಾವ್ಯ,
ಮಾನಸರಿ.
ಲೇ ನನ್ನ ಹೆಂಡತಿ ಹೆಸರೇ ಮರ್ತೋಗ್ಬಿಟ್ಟೈತಲ್ರೋ. ಅಮ್ಮ ಸಾರಿ ಅಮ್ಮ, ನೀವು ಪೀಟನ್ನು ಆ ಕಡೆಗೆ ತಗೊಂಡೋಗಿ. ಫ್ರೆಂಡ್ಸ್, ಈ ಸರಿ ನನ್ನ ಹೆಂಡ್ತಿಗೋಸ್ಕರ ಗಜಗೌರಿ ವ್ರತ ಮಾಡಿಸ್ತಾ ಇದ್ದೀನಿ. ಮುಂದಿನ ವಾರ ನಮ್ಮ ಪೂಜಾರ ಇನ್ನಾರು ಅಂತ ಇದ್ದಾರೆ, ಅವ್ರಿಗೆ ಅವ್ರಿಗೆ ಹೇಳಿ ಒಂದು ಗಜಗೌರಿ ವ್ರತ ಮಾಡಿಸ್ತಾರೆ. ಅವ್ರು ಆಂಜನೇಯನ ಅರ್ಚಕರು, ತುಂಬ ಅದ್ಭುತವಾಗಿ ಮಾಡಿಸ್ತಾರೆ ಗಜಗೌರಿ ವ್ರತ. ಗಜಗೌರಿಯನ್ನು ತರ್ತಾ ಇಲ್ಲ, ನನ್ನ ಹೆಂಡ್ತಿನೇ ಕೂರಿಸ್ತಾ ಇದ್ದೀನಿ ಅಲ್ಲಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಾಮಿಡಿ ಕಿಲಾಡಿ ತುಕಾಲಿ ಸ್ಟಾರ್ ಸಂತು. ಹಾಗೆಯೇ ನನಗೆ ತುಂಬ ಜನ ವಿಶ್ ಮಾಡಿದರು. ಹಾಗೆಯೇ Santosh G thank you, hi. Kumar Kummi hi ಅಂತ ಕಳಿಸಿದ್ದಾರೆ. ಶ್ವೇತಾ ಅಶೋಕ್ ಶ್ವೇತಾ ಅಶೋಕ್ ಹಾಯ್ ಅಂತ ಕಳಿಸಿದ್ದಾರೆ. ಹೇಗಿದ್ದೀರಾ ಫ್ರೆಂಡ್ಸ್? ನೀವೆಲ್ರಿಗೂ ಒಂದು ದೊಡ್ಡ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾಮಿಡಿ ಕಿಲಾಡಿಗಳು ಮುಗಿದ ಮೇಲೆ ನೇರವಾಗಿ ನಿಮ್ಮ ಜೊತೆ ಲೈವಲ್ಲಿ ಕನೆಕ್ಟ್ ಆಗ್ತಾಯಿದ್ದೀನಿ ನಮ್ಮ ಹಾಸನ್ ನ್ಯೂಸ್ ಪೇಜಲ್ಲಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಿಮ್ಮೆಲ್ರಿಗೂ ನಿಮ್ಮ ಪುಟ್ಟ ಕಲಾವಿದ ತುಕಾಲಿ ಸ್ಟಾರ್ ಸಂತು ಕಾಮಿಡಿ ಕಿಲಾಡಿ ಅವ್ರ ಕಡೆಯಿಂದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅಲ್ಲ, ನಾನು ಒತ್ತಾರನೇ ಎದ್ಬಿಟ್ಟು ಹಾಸನ್ ಫೇಸ್ಬುಕ್ ಪೇಜ್ಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಬೆಳಗಿಂದ ಸರ್ಕಸ್ ಮಾಡ್ತಾ ಕುಂತೀವ್ನಿ, ಒಂದೇ ಸಮನೆ ಮಾಡ್ತಾ ಕುಂತೀವ್ನಿ. ಆರು ಪೇಜು, ಏಳು ಪೇಜು, ಆ ಪೇಜು, ಈ ಪೇಜು ಎಲ್ಲ ಓಪನ್ ಆಗಿ ಕೊನೆಗೆ ಆರು ಗಂಟೆ ಹೊತ್ತಿಗೆ ಕರೆಕ್ಟಾಗಿ ಓಪನ್ ಆಗ್ಬಿಟ್ಟದೆ ಕಣ್ರಪ್ಪ. ಅಂತೂ ಇಂತೂ ನಮ್ಮ ಹುಡುಗರನ್ನ ನಗ್ಸೋಕ್ಕೆ ಹಾಸನ್ ಫೇಸ್ಬುಕ್ ಪೇಜ್ ಲೈವ್ಗೆ ಬರಬೇಕಾಯ್ತು. ನಿಮ್ಮೆಲ್ಲರೂ ಆಶೀರ್ವಾದ ಈ ಪುಟ್ಟ ಕಲಾವಿದನ ಮೇಲೆ ಇರಲಿ. ಅಣ್ಣ ಅಕ್ಕ ಎಲ್ಲರೂ ಹೆಂಗಿದ್ದೀರಿ? ಅಕ್ಕ ಸಂದಾಗವ್ರ, ಬಾವ ಸಂದಾಗವ್ರ? <laughs> ಹಂಗೆ ಕೊರೋನಾ ಟೈಮಲ್ಲಿ ಎಲ್ಲ ಮನೆ ಒಳಗೆ ಇತ್ಕೊಂಡು ಕೆಲಸ ಕಾರ್ಯ ಎಲ್ಲ ನಡೀತಾದ?
ಚೆನ್ನಾಗಿ ನಡೀತಾ ಇರ್ತದೆ ಬಿಡಿ. ಮತ್ತೆ ಹೆಂಗಿದ್ದಾರೆ? ಅಕ್ಕ ಸಂದಾಗಿದ್ದಾರ, ಭಾವ ಸಂದಾಗಿದ್ದಾರ? ಇವೆಲ್ಲ ಕಾಮನು. ಆದರೆ ಕೊರೋನಾ ಮಾತ್ರ ಹೋಯ್ತಾ ಇಲ್ಲ. ಹೆಂಗಾದ್ರೂ ಮಾಡಿಬಿಟ್ಟು ಕೊರೋನಾ ಓಡಿಸ್ಬಿಡೋಣ. ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಮನೆ ಒಳಗೇ ಇರಿ. ಕೊರೋನಾ ಓಡ್ಸೋಕ್ಕೆ ಸ್ವಲ್ಪ ಸಹಾಯ ಮಾಡಿ, ಏನಂತೀರಿ? ಹೇಗಿದ್ದೀರಾ ಮದುವೆ ಆದಮೇಲೆ? ಹಾಯ್ ಹಾಯ್ ಸಂತೋಣ, ಹೇಗಿದ್ದೀರಾ? ಹಾಯ್ ಅಣ್ಣ. ಆದರೂ ಎಲ್ಲರೂ ಹಾಯ್ ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಒಂದು ಸಾರಿ ಕೇಳಬೇಕು. ಯಾಕೆಂದರೆ ಕೊರೋನಾ ಇದ್ದ ಟೈಮ್ನಲ್ಲಿ ಮ್ಯಾರೇಜು ಫಿಕ್ಸ್ ಆಗಿಬಿಡ್ತು. ಅಮ್ಮ ತೀರ್ಕೊಂಡು ಒಂದು ವರ್ಷ ಆಗಿತ್ತು, ಅದರೊಳಗೆ ಹಾಕಬೇಕು ಮದುವೆನಂತ ತುಂಬ ಫೋರ್ಸ್ ಮಾಡಿದ್ರು. ಸೊ ಇಲ್ಲಾಂದರೆ ಮೂರು ವರ್ಷ ತನಕ ಆಗಂಗಿಲ್ವಂತೆ ಅಂತ. ಸೊ ಅದಕ್ಕೋಸ್ಕರ ಹಿರೀಕರ ಒಂದು ಕಟ್ಟುಪಾಡಿಗೋಸ್ಕರ ನಾವು ಇದು ಮಾಡ್ಕೊಂಬಿಟ್ಟೆ. ಸೊ ನಿಮ್ಮೆಲ್ರಿಗೂ ಕೂಡ ಬಿಗ್ thanks. Current ಹೋಯ್ತು, ಮುಖ ಸ್ವಲ್ಪ ಡೊಲ್ಲಾಗ್ಬೋದು, ಆದರೂ ಕೂಡ ನಾನೇನು ತಲೆ ಕೆಡ್ಸ್ಕೊಳ್ಳಲ್ಲ, ಕತ್ಲಲ್ಲೇ ಮಾಡ್ತೀನಿ. ಮತ್ತೆ ಹೆಂಗಿದ್ದೀರಾ? ಅದಕ್ಕೋಸ್ಕರ ಯಾರನ್ನೂ ಕರೆಯೋಕ್ಕಾಗಿಲ್ಲ. ನಿಮ್ಮೆಲ್ರನ್ನೂ ಒಂದ್ಸರಿ ಮದುವೆ ಕರಿತೀನಿ, ಖಂಡಿತವಾಗ್ಲೂ ನೀವೆಲ್ಲ ಬರಬೇಕು. ಆಮೇಲೆ ಈ ಕಂದನ್ಗೊಂದ್ಸರಿ ಆಶೀರ್ವಾದ ಮಾಡಬೇಕು. ಅಣ್ಣ ಒಂದು ಒಂದು ಡೈಲಾಗ್ ಹಾಕೋಣ. ಯಾವ ಡೈಲಾಗ್ ಬೇಕಪ್ಪ ನಿಮಗೆ? ಯಾವ ಡೈಲಾಗು? ಇವತ್ತು ತುಕಾಲಿ ಸ್ಟಾರು, ನಾಳೆ ಸೂಪರ್ ಸ್ಟಾರ್, ಹಂಡ್ರೆಡ್ ಪರ್ಸೆಂಟ್ ನಾಳೆ ನಾನು ಸೂಪರ್ ಸ್ಟಾರೇ, you don't worry. ನಿಮಗೋಸ್ಕರ, ನಿಮ್ಮ ನಕ್ಷಕ್ಕೋಸ್ಕರ ನಾನು ಕೊನೆಯವರೆಗೂ ಹಿಂಗೆ ಮಾತಾಡ್ತಾ ಇರ್ತೀನಿ, ಹಿಂಗೆ ಹೇಳ್ತಾ ಇರ್ತೀನಿ, ಆದರೂ ನೀವು ನಗ್ತಾ ಇರಬೇಕು. ಆಮೇಲೆ ಕಾಮಿಡಿ ಸ್ಟಾರ್ ಸಂತುಗೆ thanks ಚಿನ್ನ, thank you thank you ನಿಮ್ಮೆಲ್ಲರ ಪ್ರೀತಿಗೆ. ಸಾಯಿ ಕುಮಾರ್ ಡೈಲಾಗ್ ತುಂಬ ಚೆನ್ನಾಗಿ ಮಾಡ್ತೀರಾ. ಈಗ ಒಂದು ಡೈಲಾಗು ಹ್ಞೂ Mister Mister Mohandas Karamchandra Gandhi, father of our nation. ಯಾರಿಗೆ ಯಾತಕ್ಕೆ ಯಾತಕ್ಕೋಸ್ಕರ ಬೇಕಾಗಿತ್ತು ಸ್ವತಂತ್ರ? ಅಪ್ಪ ಮಹಾತ್ಮ, ನೀನೇನಾದರೂ ನೈನ್ಟೀನ್ ಫಾರ್ಟಿ ಸೆವೆನ್ ಹಿಂಸಾತ್ಮಕ ಚಳವಳಿಯನ್ನು ತರದ ಹಿಂಸಾತ್ಮಕ ಅನ್ನೋ ಐಕ್ಯ ಪಕ್ಷವನ್ನು ಗಣನ ಇಟ್ಕೊಂಡಿದ್ರೆ ಇವತ್ತು ಗಾಂಡುಗಳೆಲ್ಲ ಗಂಡುಗಳಾಗಿರ್ತಾ ಇದ್ರು. ಅಮ್ಮ ಅಮ್ಮ, ಸತ್ಯ ಧರ್ಮ ಅಂತ ಯಾಕಮ್ಮ ಹೆಸರಿಟ್ಟೆ? ಮಾಡಬಾರ್ದ ಅಲ್ಕ ಕೆಲಸಗಳನ್ನು ಮಾಡ್ತಾ ಇರೋ ಇವ್ರಿಗೆ ಸತ್ಯ ಧರ್ಮ ಅಂತ ಯಾಕಮ್ಮ ಹೆಸರಿಟ್ಟೆ? ಅಮ್ಮ ನಂದಿನಿ ನಂದಿನಿ ನಂದಿತ ವೇದಿನಿ ಮಹಿಷಾಸುರ ಮರ್ದಿನಿ ನಂದನುತೆ ರಮ್ಯಕ ಪದ್ಮಿನಿ ಶೈಲಸುತೆ. ಅಮ್ಮ ಭಾರತ ಮಾತೆ, ಇದು ಟೂ ತೌಸಂಡ್ ಟ್ವೆಂಟಿ, ಇಲ್ಲಿ ಚಾಮುಂಡೇಶ್ವರಿ ಬರೋಕ್ಕಾಗಲ್ಲ ಅಂತ ಹೇಳ್ತೀಯ. ಕುತ್ತು ಕುತ್ತು ಕುತ್ತು, ಓಕೆನಾ? ಆಮೇಲೆ happy married life, happy married life. ಹುಚ್ಚ ವೆಂಕಟಣ್ಣಂದು ಒಂದು ಡೈಲಾಗ್ ಹಾಕೋಣ ಅಂತ ಹೇಳೋನೆ ನಮ್ಮ ಉಮ್ಮ ಶಂಕರ್ ಕೆ ಎಮ್ ಅವರು. ಅಣ್ಣ ಖಂಡಿತವಾಗ್ಲೂ ಹಾಕ್ತೀನಣ್ಣ, don't worry. ಹ್ಞೂ ನನ್ನ ಮಗ ನನ್ನ ಹತ್ರ ಕೊಟ್ಟಾಕ್ಬಿಡ್ತೀನಿ, ಗೊತ್ತಾಯ್ತಾ? ಕೊರೋನಾ ನೀನೇನಾದರೂ ನನ್ನ ಕೈ ಸಿಕ್ಕಿದ್ರೆ ಅಡ್ಡಡ್ಡ ಹಾಕೊಂಡು ತುಳ್ದಾಕ್ಬಿಡ್ತೀನಿ. I will kill you corona, ಗೊತ್ತಾಯ್ತಾ? ಕೊರೋನಾ ನಮ್ಮ ಕರ್ನಾಟಕಕ್ಕೆ ಬರಬಾರ್ದು, ಅದಕ್ಕೆ ಅಲ್ವಾ ನಾನು ಉರುಳು ಸೇವೆ ಮಾಡಿದ್ದು. ಕೊರೋನಾ ಬಂದರೆ ಸಾಯಿಸ್ಬಿಡ್ತೀನಿ. ಅದರಲ್ಲೂ ನಮ್ಮ ಹಾಸನ ಡಿಸ್ಟಿಕ್ ಅಲ್ಲ, ಕರ್ನಾಟಕದ ಯಾವ ಮೂಲೆಯಲ್ಲೂ ನಮ್ಮ ಜನಗಳಿಗೆ ಕೊರೋನಾ ಬರಬಾರ್ದು, ಗೊತ್ತಾಯ್ತಲ್ವಾ? Corona I will kill you. ನನ್ನ ಮಗ ನನ್ನ ಹತ್ರ, ಓಕೆನಾ? ನಾವು ಹಾಸನ್ ಅವರೇ Santosh super, hi, happy married life. ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಕೂಡ ಕೋಟಿ ಕೋಟಿ ನಮನಗಳು. Thank you once again. ನಿಮ್ಮೆಲ್ರಿಗೂ ಕೂಡ ನಾನು ಚಿರಋಣಿಯಾಗಿರ್ತೀನಿ. ಈ ಒಂದು ಪುಟ್ಟ ಕಲಾವಿದನ್ನ ಸಪೋರ್ಟ್ ಮಾಡಿ ಕಾಮಿಡಿ ಕಿಲಾಡಿಯಿಂದ ಇಲ್ಲಿವರೆಗೂ ಕೂಡ ದೊಡ್ಡ ಸ್ಟಾರ್ ಮಾಡಲಿಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದೀರಾ. ನಿಮ್ಮೆಲ್ಲರ ಆಸೆಯಂತೆ ನಾನೊಬ್ಬ ದೊಡ್ಡ ಸ್ಟಾರ್ ಆಗೇ ಆಗ್ತೀನಿ. ಸ್ನೇಹಿತರೆ, ಅವತ್ತಿನ ಕಾಲದಲ್ಲಿ ನಮ್ಮ ಗಂಡೈಕ್ಳು ಎಣ್ಣೆ ಹೊಡ್ಕೊಂಡ್ ಬಂದ್ಬಿಡ್ತಾರೆ ಅಂದ್ಬಿಟ್ಟು ನಮ್ಮ ಮನೇಲಿ ಇದು ಹೆಣ್ಮಕ್ಳು ಏನಂತ ಬೇಡ್ಕೊಳ್ಳೋ ಗೊತ್ತಾ ದೇವರಲ್ಲಿ? ಕೊಟ್ಟಾರೆ ಕೊಡು ಶಿವನೇ ಕುಡುಕನಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲದ ಗಂಡನ. ಆದರೆ ಇವತ್ತು ನಾವು ಅಂದರೆ ಗಂಡು ಮಕ್ಕಳು ರಿಟರ್ನ್ ಹೆಣ್ಮಕ್ಳಿಗೆ ಅದೇ ಥರ ಸಾಂಗಲ್ಲಿ ಹೇಳ್ಬೇಕಾಗದೆ, ಕೊಟ್ಟಾರೆ ಕೊಡು ಶಿವನೇ ಎಣ್ಣೆ ಹೊಡಿದಿರೋ ಹುಡುಗಿಯ, ಕೊಟ್ಟಾರೆ ಕೊಡು ಶಿವನೇ ಎಣ್ಣೆ ಹೊಡಿದಿರೋ ಹುಡುಗಿಯ ಅಂತ. ನೋಡಿದ್ರ ಅವತ್ತಿಗೂ ಇವತ್ತಿಗೂ ಬಹಳ ವ್ಯತ್ಯಾಸ ಇದೆ. ಆಮೇಲೆ ನಿಮ್ಮ ಕಾಮಿಡಿ ತುಂಬ ಚೆನ್ನಾಗಿದೆ ಸರ್. ಸಾಂಸಾರಿಕ ಜೀವನ ಚೆನ್ನಾಗಿದೆಯಾ ಇಲ್ಲ ಬ್ಯಾಚುಲರ್ ಲೈಫ್ ಚೆನ್ನಾಗಿದೆಯಾ? ಖಂಡಿತವಾಗ್ಲೂ ಬ್ಯಾಚುಲರ್ ಲೈಫ್ ಇದೆಯಲ್ಲ ಚಿನ್ನದಂಥ ಜೀವನ. ಸಂಸಾರದ ಜೀವನ ಇದೆಯಲ್ಲ, ನಾವು ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಬೇಕು ಅಂದರೆ ಎಲ್ಲಿಗೂ ಹೋಗ್ಬೇಕಾಗಿಲ್ಲ, ಸಂಸಾರ ಅನ್ನೋ ಮನೆ ಒಳಗೆ ಹೋಗ್ಬೇಕಾಗತ್ತೆ. ಹಾಗೇನೆ ಇವನ್ ಟುಡೇ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಯಾಕೆ ಹೇಳಿ? ನಾನು ಸಂಸಾರಸ್ಥ ಅಲ್ವಾ? ಬ್ಯಾಚುಲರ್ ಆಗಿದ್ರೆ ಎಲ್ಲಿ ಬೇಕಾದ್ರೂ ಕೂತ್ಕೋಬೋದು, ಯಾವ ಫಿಗರ್ ಬೇಕಾದರೂ ಟಚಿಂಗ್ ಟಚಿಂಗ್ ಮಾಡ್ಬೋದು. ಆದರೆ ಈಗ ಸ್ವಲ್ಪ ಬ್ರೇಕ್ ಬಿದ್ದಿದೆ, ಏನೇ ಟಚ್ ಮಾಡೋದಿದ್ರು ನಾನೇ ಮಾಡು ಅಂತಾಳೆ ನನ್ನ ಹೆಂಡ್ತಿ. ಹಾಗೆ ಸೂಪರ್ ಸಾರ್. ನಿಮ್ಮ ಮದುವೆಗೆ ಯಾರ್ಯಾರು ಬಂದಿದ್ರು? ನನ್ನ ಮದುವೆಗೆ ಮಡೆನವ್ರ ಮನೆ ಒಬ್ಬರೇ ಬಂದಿದ್ದ. ಆ ನನ್ನ ಮಗನೇ ಕಮೆಂಟ್ ಹಾಕೋದು ಯಾರು ಬಂದಿದ್ರು ಅಂತ. ಲೋ, ನೀನು ಕಣ್ಗೆ ಕನ್ನಡಕ್ಕೆ ಹಾಕೊಂಡಿದ್ದ ಮಂಗ ನನ್ನ ಮಗನೇ, ಬಂದ ನೀನು ಒಬ್ಬನೇ ಅಲ್ವೇ ನಮ್ಮ ಮದುವೆಗೆ? Hi Santhu, I am Roopa Arkalgud, happy married life. ನಿಮ್ಮ comedy super. Roopa may be ನನ್ನ ಕ್ಲಾಸ್ಮೇಟ್ ಅಂತ ಅನ್ಕೋತೀನಿ. Thank you Roopa, ನಿಮ್ಮ ಕಮೆಂಟ್ಗೆ ತುಂಬ ಖುಷಿ ಆಯಿತು. ನಮ್ಮ ಹಾಸನ್ ಬಗ್ಗೆ ಹೇಳಿ ಸರ್. ಹಾಸನ್ ಬಗ್ಗೆ ಏನು ಹೇಳ್ದೈತೆ? ಕಲೆಗಳ ಬೀಡು, ಪ್ರೀತಿವಂತರ ನೆಲೆನಾಡು, ಹೃದಯವಂತರ ಗೂಡು ನಮ್ಮ ಹಾಸನ ನಾಡು. ಅದಕ್ಕಿಂತ ಹೇಳಬೇಕಾ, ಹಾಸನ ಅಂದರೆ ಇಡೀ ದೇಶಕ್ಕೆ ಗೊತ್ತು. ಹಲ್ಮಿಡಿ ಶಾಸನ, ಹಾಸನ ಬಸ್ ಸ್ಟ್ಯಾಂಡು, ಕುಂದ, ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳ, ಅಯ್ಯಯ್ಯೋ, ಅದರಲ್ಲೂ ನಮ್ಮ ಹೊಳೆನರಸೀಪುರ ಹೆಂಗಿದೆ, ಅದರಲ್ಲೂ ನಮ್ಮ ಬಾಸು ದೇವೇಗೌಡರು, ಅಬ್ಬಬ್ಬಬ್ಬ ದೇಶನೇ ಆಳಿದ್ರು. ಅಂಥ ಮಹಾನ್ ವ್ಯಕ್ತಿಗಳು ಹುಟ್ಟಿದ ನಾಡು ಇದು ಹಾಸನ. ಅಂಥ ನಾಡಲ್ಲಿ ನಾವೆಲ್ಲರೂ ಹುಟ್ಟಿರೋದು ನಮ್ಮೆಲ್ಲರೂ ಭಾಗ್ಯ. ಸೊ ಹೇಗಿದೆ ಜೋಡಿ ಫ್ರೆಂಡ್ಸ್? ಮುಖಕ್ಕೆ ಲೈಟ್ ಹತ್ರ ಬಿಡಬಾರ್ದು, ಕರೆಕ್ಟಾಗಿ ಹಿಡ್ಕೊ. ಹ್ಞೂ ಈ ಕಡೆ ಬಿಡು, ಹಿಂಗೆ ಇಟ್ಕೊಳ್ಳೋ, ಇಲ್ಲಿ ಈ ಕಡೆ ಸೈಡಲ್ಲಿ. ಹಂಗೆ ಕೊನೆದಾಗಿ ಹೇಳ್ಬಿಡ್ತೀನಿ. ಆಯ್ತು, thank ಹೋಗ್ಬಿಟ್ರು ಕಣವರು. Thank you thank you thank you. Karibaralli super ಜೋಡಿ, ಸೂಪರ್ ಜೋಡಿ. ಅವ್ರ ಪ್ರತಿಭೆಗೆ ಪ್ರೋತ್ಸಾಹ ನೀಡಿ. ಬಮ್ಮ ಹಂಗೇನೆ ಅವಳ ಕೈಯಲ್ಲಿ ಇಟ್ಕೊಟ್ಟು ಖಂಡಿತ ಹೇಳ್ತೀನಿ. ಹಾಯ್ ಮಾಡ ಎಲ್ರಿಗೂ. ಹ್ಞೂ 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 ಕರೆಕ್ಟಾಗಿ ಇಟ್ಕೊ, ಈ ಕಡೆಗೆ ಇಟ್ಕೋ. ಹಾಂ, ಮಾಡು ಮಾಡು, ಹಾಯ್ ಮಾ. ರೈಟ್ ಹಂಗೆ ಓದ್ಕೊ ಅಲ್ಲಿ.
ಹಾಯ್ ಹಾಯ್, ನಿಮ್ಮಿಂದ ಚೆನ್ನಾಗಿದ್ದೀನಿ.
ಹಾಂ, ಗಜಗೌರಿ ಹಾಯ್ ಮಾಡು, ಹಾಯ್ ಮಾಡು.
ಹಾಯ್.
ಸೂಪರ್ ಜೋಡಿ ಗುರು, ಸೂಪರ್ ಜೋಡಿ ಖಂಡಿತ. ಶೀಸ್ my ನಾ ವೈಫು, ಎಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡ್ತಾಳೆ. ನಾವು ಎಷ್ಟೇ ಕಾಮಿಡಿ ಮಾಡಿದ್ರು don't worry, accept ಮಾಡ್ಕೋತಾಳೆ. ಒಂಥರ ಏನೋ ಒಂಥರ ಮೈ ಏನು ಹೇಳ್ತಾರೆ ಇಂಗ್ಲೀಷಲ್ಲಿ ಗೊತ್ತಾಗಿಲ್ಲ, my bubble gum, my balloon, ಏನು ಬೇಕಾದ್ರೆ ತಿಳ್ಕೊಬೋದಪ್ಪ, ನಾವೇನೇ ಹೇಳಲ್ಲ. ಸೂಪರ್ ಜೋಡಿಗರು. ಕರೆಕ್ಟಾಗಿ ಇಟ್ಕೊಳ್ಳ, ಈ ಕಡೆಗೆ ಒಂಚೂರು ಮೇಲೆ, ಒಂಚೂರು ಮೇಲೆ ಇಟ್ಕೊ, ಮೇಲೆ ಇಟ್ಕೊ, ಈ ಕಡೆ ಬರೋ ಹಿಂಗೆ. ಹ್ಞೂ, ಅಷ್ಟು ಹಿಡ್ಕೊ ಅಷ್ಟು. ಹಾಂ, coffee super, thank you thank you.
Coffee super, thanks.
ಹ್ಞೂ ಹಾಂ, ಹ್ಯಾಪಿ ಮ್ಯಾರಿಡ್ ಲೈಫ್ ಜೋಡಿ ಚೆನ್ನಾಗಿದೆ.
ಜೋಡಿ ಚೆನ್ನಾಗಿದೆ.
Okay, happy married life. ಹಾಂ, ಇವಳೊಂದು ಸ್ವಲ್ಪ ಹೆವಿ ನಾನ್ ವೆಜ್ ತಿಂತಾಳ್ಕೊಂಡ್ರು. ಅಯ್ಯಪ್ಪ, ನನಗೊತ್ತು ಸಾಕು ಸಾಕಾಗೋಗೈತೆ. ಮೊನ್ನೆ ತಾನೇ ಒಂದು ಮರಿ ಕಡ್ದೆ, ಸಾಲಲ್ಲ ರೀ ಇನ್ನೊಂದು ಮರಿ, ಸಾಲಲ್ಲ ರೀ ಇನ್ನೊಂದು ಮರಿ. ಮದುವೆ ಆಗ್ಲಿಂದ ಇಲ್ಲಿವರೆಗೂ ಮೂವತ್ತು ಮರಿ ಕಡ್ದಿದ್ದೀನಿ. ಸೂಪರ್ ಜೋಡಿ ಸರ್, ಗಾಡ್ ಬ್ಲೆಸ್ you. ಮದುವೆಗೆ ಹೇಳೇ ಇಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನನ್ನ ಪಕ್ಕದಲ್ಲಿರೋ ಮನೆಯವ್ರಿಗೆ ಹೇಳಿಲ್ಲ ನಾನು. ಖಂಡಿತ ಹೇಳ್ತೀನಿ, ನಿಮ್ಮೆಲ್ಲರೂ ಕರಿತೀನಿ. Acting super, happy married life, so cute couple. Thank you thank you, love you. ನಿಮ್ಮ ಆರೈಕೆ ಆಶೀರ್ವಾದ ನಮ್ಮ ಮೇಲಿರಲಿ. ನಿಮಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. Thank you, love you, love you all. ಮತ್ತು ಎಲ್ಲರೂ ಕೂಡ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಚೆನ್ನಾಗಿ ಅಡುಗೆ ಮಾಡಿ ಕೊಡಿ. ಅಡುಗೆ ಮಾಡೋಕ್ಕೆ ಬರಲ್ಲ ಕಣಲ್ಲ, ತೋ ತಿನ್ನೋಕ್ಕಾಗಲ್ಲಪ್ಪ ಇವ್ರದ್ದು ಅಡುಗೆಯ ತಿನ್ನೋಕ್ಕಾಗಲ್ಲ. ಏನು ಅಡುಗೆಯ ಮಾಡ್ತಾಳೆ ಅವಳು, ಅದ್ಯಾವುದೋ ಯೂಟ್ಯೂಬಲ್ಲಿ ನೋಡ್ಕೊಂಡು ಅಡುಗೆ ಮಾಡ್ತಾಳೆ, ತಿನ್ನಬೇಕು ಗೊತ್ತಾಯ್ತದೆ ನಿಮಗೆ. ಗುರು ನಮ್ಮೂರ್ಗೊಂದ್ಸರಿ ಬನ್ನಿ, ಸೂಪರ್ ಜೋಡಿ ಗುರು, ಚೆನ್ನಾಗಿರಿ ಚೆನ್ನಾಗಿರಿ ಚೆನ್ನಾಗಿ ನಗ್ನಗ್ತಾ ಬಾಳಿ ಗುರು. ನಮ್ಮೂರಿಗೆ ಬಾಡೂಟಕ್ಕೆ ಬನ್ನಿ. ಬಾಡೂಟಕ್ಕ ನಾನು ಮಾತ್ರ ನನ್ನ ಹೆಂಡತಿ ಕರ್ಕೊಂಡು ಬರಲ್ಲ ಕಣ್ರೋ. ನಿಮ್ಮೂರಲ್ಲಿ ಹತ್ತು ಮರಿ ಕಡಿದ್ರೆ ಅವಳು ಒಬ್ಳಿಗೆ ಸಾಲಲ್ಲ. ಹಾಯ್ Good good, ಹೆಂಗಿದ್ದೀರಾ ಗುರು? ನಮ್ಮೂರಿಗೆ ಬಾಡೂಟಕ್ಕೆ ಬನ್ನಿ. I off shirt super, thank you ಕಣ, thank you so much. ಎಲ್ರಿಗೂ ನಮಸ್ಕಾರ. ಹಾಂ, ಹೋಗಮ್ಮ. ಹಾಯ್ ಫ್ರೆಂಡ್ಸ್, ನನ್ನ ಹೆಂಡತಿ ಎದ್ದ ತಕ್ಷಣ ಟೇಬಲ್ ಹಿಂಗೆ ಆಡ ಅಳ್ಳಾಡ್ಬಿಡ್ತು ಕಣ್ರ. ಹ್ಞೂ ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರೂ ಪ್ರೀತಿಗೆ ನಾನು ಚಿರಋಣಿಯಾಗಿರ್ತೀನಿ. ಸೊ ಓಕೆ, ಎಲ್ರಿಗೂ ಕೂಡ thank you, love you. ನನ್ನ ಮದುವೆ ವಿಶ್ ಮಾಡಿದ ಕೋಟಿ ಕೋಟಿ ಕನ್ನಡಿಗರಿಗೆ ಈ ನಿಮ್ಮ ತುಕಾಲಿ ಸ್ಟಾರ್ ಕಿಲ ಕಿಲ ಸಂತು ಕಡೆಯಿಂದ ಕೋಟಿ ಕೋಟಿ ಧನ್ಯವಾದಗಳು ಮತ್ತು ನಮನಗಳು. ನನ್ನ ಮದುವೆಗೆ ವಿಶ್ ಮಾಡಿದ ಎಲ್ರಿಗೂ ಕೂಡ thank, love you. ನಿಮ್ಮನ್ನ ಯಾವತ್ತೂ ನಾನು ಮರೆಯಲ್ಲ. ನನ್ನ ನನ್ನ ಮದುವೆಗೆ ತುಂಬ ಹರಸಿದ್ದೀರಾ. ನಿಮ್ಮನ್ನು ನಗ್ಸೋದೇ ನನ್ನ ಕೆಲಸ. ನಾನು ಯಾವತ್ತಿದ್ರೂ ನಮ್ಮನ್ನು ನಾವು ಏನು ಮಾಡ್ಕೊಂಡಾದ್ರೂ ಸರಿ, ನಾವು ಎಷ್ಟು ಅಸಹ್ಯ ಮಾಡ್ಕೊಂಡ್ರೂ ಪರವಾಗಿಲ್ಲ, ಮಾಡ್ಕೊಳ್ಳೋ ಉದ್ದೇಶ ಇಷ್ಟೇ, ನಿಮ್ಮ ನಗುಗೋಸ್ಕರ. ನೀವು ನಕ್ಕರೆ ಅದೇ ಸ್ವರ್ಗ. ನಗಬೇಕಮ್ಮ ನಗಬೇಕು, ನಕ್ಕು ನಗಿಸುತ್ತಲಿರಬೇಕು, ಓ ಮಗು ನೀ ನಗು, ನಗುತ್ತಿರು ಎಂದೆಂದಿಗೂ ನಗಬೇಕು. ಓಕೆ, ಟೈಮ್ ಆಯಿತು, ಕೇಳ್ತಾ ಇದೆ. Thank you, bye, love you all, miss you. Mask ಹಾಕೊಳ್ಳಿ, ಸ್ಯಾನಿಟೈಸರ್ ಬಳಸಿ, ಸರ್ಫೆಕ್ಸಲ್ ಹಾಕೊಳ್ಳಿ, ಕೈ ತೊಳ್ಕೊಳ್ಳಿ, ಕೈ ತೊಳ್ಕೊಂಡು ಮನೆಗೆ ಬನ್ನಿ. ಇನ್ನೊಬ್ರ ಜೊತೆ ಮಾತಾಡುವಾಗ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ಕೊರೋನಾಗೋಸ್ಕರ ಹೋರಾಡೋಣ, ಅದಕ್ಕಾಗಿ ನಾವು ಮನೇಲೇ ಇರೋಣ. ಸೊ ಮನೆಯಿಂದ ಹೊರಗೆ ಬರೋದು ಬೇಡ, ಕೊರೋನಾನ ಓಡಿಸೋಣ, ನಾವೆಲ್ಲರೂ ಮತ್ತೆ ಒಂದಾಗೋಣ. ನಿಮ್ಮನ್ನೆಲ್ಲ ನಗ್ಸಕ್ಕೆ ನಾನು ಬಂದೇ ಬರ್ತೀನಿ, ನಿಮ್ಮ ಜೊತೆ ಇದ್ದೇ ಇರ್ತೀನಿ. ಎಲ್ಲ ನನ್ನ ಹಾಸನದ ಹುಡುಗರಿಗೆ, ಹಾಗೆಯೇ ಇಡೀ ಕರ್ನಾಟಕದ ಹುಡುಗರಿಗೆ, ನನ್ನ ಗೆಳೆಯರಿಗೆ, ನನ್ನ ಅಣ್ಣ ತಮ್ಮಂದರಿಗೆ, ನನ್ನ ಹೃದಯ ಸಂಬಂಧಿಗಳಿಗೆ, ನಿಮ್ಮೆಲ್ರಿಗೂ ಕೂಡ ಕೋಟಿ ಕೋಟಿ thanks. ನೀವೆಲ್ಲರೂ ಚೆನ್ನಾಗಿರಿ. ನೀವು ಯಾರು ಕೊರೋನಾ ಮಹಾಮಾರಿಗೆ ತುತ್ತಾಗದೇ ಇದ್ರೆ ಸಾಕು. ನಿಮ್ಮೆಲ್ಲರೂ ನಾನು ತುಂಬ ಪ್ರೀತಿಸ್ತೀನಿ. ನಿಮ್ಮೆಲ್ರಿಗೂ ನನ್ನ ಕೋಟಿ ಕೋಟಿ ನಮನಗಳು. ನಿಮ್ಮ ಜೊತೆ ಈ ತುಕಾಲಿ ಸ್ಟಾರ್ ಕೆಲ ಕೆಲಸಂತೂ ಯಾವಾಗಲೂ ಇರ್ತಾರೆ. ನಿಮ್ಮ ನಗುಗೋಸ್ಕರ, ನಿಮ್ಮನ್ನು ನಗ್ಸೋದಕ್ಕೋಸ್ಕರ ನಾನು ಯಾವಾಗಲೂ ಇರ್ತೀನಿ. ನಿಮ್ಮ ನಗ್ಸೋದೇ ನನ್ನ ಕಾಯಕ. ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ಕೋಟಿ ಕೋಟಿ thanks. ಹಾಗೆಯೇ ಹಾಸನ್ ನ್ಯೂಸ್ ಪೇಜ್ ಅವ್ರಿಗೆ, ಹಾಸನ್ ನ್ಯೂಸ್ ಅವ್ರಿಗೆ ಕೋಟಿ ಕೋಟಿ ನಮಸ್ಕಾರ. ತ್ಯಾಗರಾಜ್ ಸರ್, ನಿಮಗೂ ಕೂಡ ಕೋಟಿ ಕೋಟಿ ನಮಸ್ಕಾರ. ನಮ್ಮಂಥ ಕಲಾವಿದರಿಂದ ಒಂದಷ್ಟು ಜನ ನಗಿಸುವಂಥ ಒಂದು ಪ್ರಯತ್ನಕ್ಕೆ ಒಂದು ಒಳ್ಳೆ ವೇದಿಕೆ ಮಾಡಿಕೊಟ್ರಿ. ನಿಮ್ಮೆಲ್ರಿಗೂ ಕೋಟಿ ಕೋಟಿ thanks. Thank you all, thank you, miss you, love you, bye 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 bye, love you. Jai Karnataka ಮತ್ತೆ ವಂದೇ ಮಾತರಂ. Hassan News.